ಮತ್ತೆ ಬರೀ ಮಾತಾಡ್ತಾರೆ ಮೇಡಮ್ ಅವರು.
ಆದ್ರೆ ಏನು ಕ್ರೌಡೇ ಇಲ್ಲ ಅಲ್ಲ?
ಎಷ್ಟಿತ್ತು ಗೊತ್ತಾ ಅವತ್ತು, ಇವತ್ತು ಎಂಥದೂ ಇಲ್ಲ, ಇಷ್ಟು ಫ್ರೀ ಇದೆಯಾ? ಅರ್ಧ ಗಂಟೆ ಮುಗಿಸ್ಕೊ ಬಂದು. ಹಿಂಗೆ ಮಾತ್ರ ತಗೊಂಡಿದ್ದ.
60 ರೂಪಾಯಿ. ಏಕೆ?
ಏನದು ಹುಚ್ಚ?
ಹೌದು, 60 ರೂಪಾಯಿ ಬೇರೆ ಕೊಟ್ಟಿದ್ದೀವಿ ಫೋಟೋಗೆ ಅಂತಾನೆ ಖರ್ಚು ಮಾಡ್ತಿದ್ದಾಳೆ.
ಫೋಟೋ ಹೊಡ್ಕೊ, ಅಲ್ಲಿ ಅಲ್ಲಿ ತೆಗಿ ನಮ್ಮಿಬ್ರದ್ದು.
ಕ್ಯಾಮ್ರಕ್ಕೆ ಬೇಜಾರು ಅಂದ್ಬಿಟ್ರೆ.
ಹೌದು, 60 ರೂಪಾಯಿ ಮತ್ತೆ ಕೊಟ್ಟಿಲ್ವಾ? ಅದಕ್ಕಾರ ಫೋಟೋ ಹೊಡ್ಕೊಳೋದು ಬೇಡ. ಆ? ಎಂತಕ್ ನಿಂತೀರಾ? ಹೌದು, 60 ರೂಪಾಯಿ ಖರ್ಚು ಬೇಡ ಅಂತನಾ?
ಹುಷಾರಿಲ್ಲ ಪಿಕ್ಚರ್ ಟೈಮ್.
ಫ್ರೀಯಾಗಿ ಕೊಟ್ಟಿದ್ದಾರೆ, 10 ರೂಪಾಯಿ ಲೆಸ್ಸು.
10 ರೂಪಾಯಿ.
ಟ್ರೆಂಡ್ಸಲ್ಲಿ ಬಂದ್ವಿ. ಹಾ, ಚಿಟ್ಟೆ ಎಲ್ಲ ಚೆನ್ನಾಗಿತ್ತು.
ತಿಂದು ಹಂಗೆ ಹೋಗ್ತಿದಾರೆ ಬಡ್ಡಿ ಮಕ್ಕಳು ಅಂತ ಮನ್ಸಲ್ಲಿ ಬೇಕಂತ.
ಆದ್ರೂ 60 ರೂಪಾಯಿ ಲಾಸ್ ಮಾಡಿಲ್ಲ, ಫೋಟೋ ತೆಕ್ಕೊಂಡು ಎಲ್ಲ ತೆಕ್ಕೊಂಡು.
ಅದಕ್ಕೆ ಸುಮ್ಮನಾಗಿದ್ದೀನಿ ಅಲ್ಲ.
ಅಲ್ಲೋಗೋಣ ಕೆಳಗೆ.
ಅಲ್ಲ, ಬೋಂಡ ಕಾಸ್ಟ್ಲಿ ಆಯ್ತು. 10 ರೂಪಾಯಿ ಮೂರು ಬೋಂಡ. ಇದೆಂತ ಹಪ್ಪಳ? 50 ರೂಪಾಯಿ ಹಪ್ಪಳ. ಹಾ. ಹಾ, ಬೇಡ.